ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ L D for you studio YouTube channel. ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ ಕೋರ್ಸ್ಗೆ ಅಡ್ಮಿಷನ್ ಪ್ರಾರಂಭವಾಗಿದ್ದು, ಶಾಲಾ ಶಿಕ್ಷಣ ಇಲಾಖೆಯಿಂದ ಮೊದಲನೇ ಸೀಟ್ ಹಂಚಿಕೆ ಪಟ್ಟಿ ರಿಲೀಸ್ ಆಗಿತ್ತು. ಅದರಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟೆಡ್ ಆಗಿತ್ತು, ಕೆಲವು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿತ್ತು. ಮತ್ತೆ ಅಪ್ಡೇಟೆಡ್ ಫಾರ್ ಸೆಕೆಂಡ್ ರೌಂಡ್ ಅಂತ ಕೊಟ್ಟಂತ ಅಭ್ಯರ್ಥಿಗಳು ನೆಕ್ಸ್ಟ್ ಏನು ಮಾಡಬೇಕು, ಅವ್ರಿಗೆ ಎರಡು ವಿಶೇಷ ಸೂಚನೆಗಳನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ನಂತರದಾಗಿ ಆಪ್ಷನ್ ಎಂಟ್ರಿ ಹೆಂಗೆ ಮಾಡಬೇಕು, ಮತ್ತೆ Seat Matrix ಹೆಂಗೆ ನೋಡಬೇಕು, ಮತ್ತೆ ಸ್ಟಾರ್ ಮಾರ್ಕ್ ಬಂದಂಥ ಅಭ್ಯರ್ಥಿಗಳು ನೆಕ್ಸ್ಟ್ ಏನು ಮಾಡಬೇಕು, ನಂತರದಾಗಿ ವೇರೆ ಎರಡನೇ ಸುತ್ತಿನ ವೆರಿಫಿಕೇಶನ್ ಕರೆದು ಅಂತ ಅಭ್ಯರ್ಥಿಗಳು ವೆರಿಫಿಕೇಶನ್ ಮುಗಿಸ್ಕೊಂಡು ಬಂದಂಥ ಅಭ್ಯರ್ಥಿಗಳು ನೆಕ್ಸ್ಟ್ ಏನು ಮಾಡ್ಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ ಹೇಗೆಲ್ಲ ಆಪ್ಷನ್ ಎಂಟ್ರಿ ಮಾಡೋದು ಮತ್ತು Seat Matrix ಹೆಂಗೆಲ್ಲ ನೋಡಿ ನೀವು ಆಪ್ಷನ್ ಎಂಟ್ರಿ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮತ್ತು ಎರಡು ವಿಶೇಷ ಸೂಚನೆಗಳನ್ನ ಸಹ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮೇಲೆ ಕಾಣ್ತಿರೋ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ. ವೀಕ್ಷಕರೇ, ನಾನು ಮೊದಲಿಗೆ ಏನು ತಿಳಿಸ್ತೀನಪ್ಪ ಅಂದ್ರೆ ಈ ಅಪ್ಡೇಟೆಡ್ ಫಾರ್ ಸೆಕೆಂಡ್ ರೌಂಡ್ ಅಂತ ಕೊಟ್ಟಂತ ಅಭ್ಯರ್ಥಿಗಳಿಗೆ ಎರಡು ವಿಶೇಷ ಸೂಚನೆಗಳನ್ನು ತಿಳಿಸ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಅವರಿಗೆ ಈಗೇನು ಆಪ್ಷನ್ ಎಂಟ್ರಿ ಮಾಡ್ತಿರಲ್ಲ ಅದು ಫೈನಲ್ ಆಗಿರುತ್ತೆ. ನೀವೇನಾರ ಥರ್ಡ್ ರೌಂಡಿಗೆ ವೇಟ್ ಮಾಡ್ತೀನಿ, ಫೋರ್ತ್ ರೌಂಡಿಗೆ ವೇಟ್ ಮಾಡ್ತೀನಿ ಅಂತ ಅಂತ ಅವಕಾಶ ಕೊಡೋದಿಲ್ಲ ಅವರು. ಇಲ್ಲಿ ನೋಟಿಸ್ನಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಒಂದು ಅಭ್ಯರ್ಥಿಗೆ ಕೇವಲ ಒಂದು ಬಾರಿ ಮಾತ್ರ ಆಪ್ಷನ್ ಎಂಟ್ರಿ ಮಾಡುವಂತ ಅವಕಾಶ ಕೊಡ್ತಾರ. ನಿಮಗೆ ಈಗ ಆಪ್ಷನ್ ಎಂಟ್ರಿ ಮಾಡಿದ ಮೇಲೆ ನಿಮ್ಗೆ ಏನು ಎರಡನೇ ಸುತ್ತಿನ ಸೀಟ್ ಹಂಚಿಕೆಯಲ್ಲಿ ಕಾಲೇಜ್ಗಳು ಸಿಗ್ತೈತಲ್ಲ, ಅದ ಕಾಲೇಜು ನಿಮ್ಗೆ ಫೈನಲ್ ಆಗಿರುತ್ತೆ. ನೀವು ಥರ್ಡ್ ರೌಂಡಿಗೆ ವೇಟ್ ಮಾಡ್ತೀನಿ ಅಂದ್ರೆ ಅದು ಅವರು ಅವಕಾಶ ಕೊಡೋದಿಲ್ಲ ಅಂತ ಸಹ ಕೊಟ್ಟಿದ್ದಾರೆ. ಇದನ್ನ ಫಾಲೋ ಮಾಡಿ, ಯಾಕಂದ್ರೆ ನಿಮ್ಗೆ ಇದು ಫೈನಲ್ ಆಗಿರುತ್ತೆ. ನೀವು ಈಗ ಏನು ಆಪ್ಷನ್ ಎಂಟ್ರಿ ಮಾಡ್ತಿರಲ್ಲ ಇದು ಫೈನಲ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ನಿಮ್ಗೆ ಯಾವ ಕಾಲೇಜ್ ಬೇಕು ಕರೆಕ್ಟಾಗಿ ನೀವು ಆಪ್ಷನ್ ಎಂಟ್ರಿ ಮೂಲಕ ಹಾಕಿ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನಂತರದಾಗಿ ಸ್ಟಾರ್ ಮಾರ್ಕ್ ಬಂದಂಥ ವಿದ್ಯಾರ್ಥಿಗಳು ಮತ್ತೆ ಎರಡನೇ ಸುತ್ತಿನ ವೆರಿಫಿಕೇಶನ್ ಮುಗಿಸ್ಕೊಂಡು ಬಂದಂಥ ಅಭ್ಯರ್ಥಿಗಳು ಏನ್ ಮಾಡ್ಬೇಕಂದ್ರೆ ನಿಮಗೂ ಆಪ್ಷನ್ ಎಂಟ್ರಿ ಅವಕಾಶ ಕೊಟ್ಟಿದ್ದಾರೆ. ನೀವು ಆಪ್ಷನ್ ಎಂಟ್ರಿ ಹೆಂಗ್ ಮಾಡಬೇಕು ಮತ್ತೆ ಹೇಗೆಲ್ಲ ಪ್ರೊಸೆಸ್ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಂತರದಾಗಿ ಹೆಂಗೆ ನೀವು Seat Matrix ನೋಡ್ಬೇಕು ಮತ್ತೆ ಹೆಂಗೆ ಆಪ್ಷನ್ ಎಂಟ್ರಿ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದ್ರೆ B Ed twenty twenty three ಅಂತ ನೀವು ಸರ್ಚ್ ಮಾಡಬೇಕು. ಕ್ರೋಮಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲಿ ಸಿಗುತ್ತೆ ನೋಡಿ, B Ed twenty twenty three. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಬಿ ಎಡ್ ಇಂದ. ಅದರಲ್ಲಿ ಇಲ್ಲಿ ಕೆಳಗಿದೆ ನೋಡಿ, ಆರ್ಟ್ಸ್ Seat Matrix ಮತ್ತು ಸೈನ್ಸಿಂದು ಸೀಟ್ ರಿಮೈನಿಂಗ್ಸ್ ಅಂತ ಕೊಡೋದು. ಇವೇ Seat Matrix. ಇದರಲ್ಲಿ ನಿಮಗೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ಗಳಿವೆ ಅನ್ನೋದನ್ನ ಕೊಟ್ಟಿರ್ತಾರೆ. ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ ನೋಡ್ರಿ. ನಾನು ಇಲ್ಲಿ ಇಲ್ಲಿ ನೋಡ್ರಿ, ಹ್ಮ್ ಇಲ್ಲಿದೆ ನೋಡಿ. ಈಗ ಇಲ್ಲಿ ಒಂದನೇ ಸೀರಿಯಲ್ ನಂಬರು, ಆಮೇಲೆ ಇನ್ಸ್ಟಿಟ್ಯೂಷನ್ ಕೋಡ್ ಇದು, ಆಮೇಲೆ ಕಾಲೇಜ್ ನೇಮು, ಆಮೇಲೆ ಅದರ್ಸ್ ಮತ್ತು ಹೈದರಾಬಾದ್ ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಕಷ್ಟ G M two A three B, ಆಮೇಲೆ three A three B category one S C S T, ಈ ಕೆಟಗರಿ ಒಳಗೆ ಎಸ್ ಎಸ್ ಸೀಟ್ ಉಳ್ದಾವ ಅನ್ನೋದನ್ನ ಮಾಹಿತಿನ ಕೊಟ್ಟಿದ್ದಾರೆ. ಇದನ್ನ ನೋಡಿಕೊಂಡು ನೀವೇನಂತಂದ್ರೆ ಆಪ್ಷನ್ ಎಂಟ್ರಿ ಮಾಡಬೇಕು. ಇಲ್ಲಿ ಕ್ಲಿಯರ್ ಆಗಿ ನೋಡ್ಕೊರಿ, ನಿಮ್ಗೆ ಯಾವ ಕಾಲೇಜ್ ಬೇಕೋ ಆ ಕಾಲೇಜಲ್ಲಿ ಎಷ್ಟು ಸೀಟ್ಗಳಿವೆ ಅನ್ನೋದನ್ನ ಕೊಟ್ಟಿದ್ದಾರೆ. ಅದನ್ನ ನೋಡಿಕೊಂಡು ನೀವೇನ್ ಮಾಡ್ಬೇಕಂದ್ರೆ ಆಪ್ಷನ್ ಎಂಟ್ರಿ ಮಾಡ್ಬೇಕು. ಆಪ್ಷನ್ ಎಂಟ್ರಿ ಮಾಡೋದು ಹೆಂಗಪ್ಪ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಆಪ್ಷನ್ ಎಂಟ್ರಿ ಹೆಂಗೆ ಮಾಡ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಯೂಸರ್ I D ಮತ್ತು ಲಾಗಿನ್ ಮೂಲಕ ನೀವು ಲಾಗಿನ್ ಆಗ್ಬೇಕು.
ಲಾಗಿನ್ ಆದಮೇಲೆ ನಿಮ್ಗೆ ಈ ಟೈಪ್ ಓಪನ್ ಆಗುತ್ತೆ, ಹೌದಾ? ಈ ಟೈಪ್ ಓಪನ್ ಆದಮೇಲೆ ನೀವೇನು ಮಾಡಬೇಕು, ನೀವು ಈಗ ಏನು ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಕಾಲೇಜ್ಗಳನ್ನು ನೋಡ್ಕೊಂಡಿರ್ತೀರಲ್ಲ, ಆ ಕಾಲೇಜನ್ನ ಸೆಲೆಕ್ಟ್ ಮಾಡಬೇಕು. ಯಾವ ಕಾಲೇಜ್ ಬೇಕು, ಯಾವ ಡಿಸ್ಟಿಕ್ ಬೇಕಾದಾಗ ನಾ ಎಕ್ಸಾಂಪಲ್ ಕೊಡೋದಾ ಇದ್ದೀನಿ, ನೋಡ್ಕೋಬೇಕು. ಎಡೆಡ್ ಅನ್ಎಡೆಡ್ ಅಂತ ನೋಡ್ಕೋಬೇಕು. ಇಲ್ಲಿ ನಿಮ್ಗೆ ಬೇಕಾದಂಥ ಕಾಲೇಜ್ಗಳನ್ನು ನೀವು ಹಾಕಬೇಕು. ಹಾಕಿದ ನಂತರ ಏನು ಮಾಡ್ಬೇಕು ಅನ್ನೋದಪ್ಪ ಅಂದ್ರೆ ಇಲ್ಲಿ ಸಬ್ಮಿಟ್ ಅಂತಿದೆ, ಸಬ್ಮಿಟ್ ಅಂತ ಕೊಡಬೇಕು. ನಂತರದಾಗಿ ಇಲ್ಲಿ ಪ್ರಿಫರೆನ್ಸ್ ಅಂತ ಇದೆ, ಪ್ರಿಫರೆನ್ಸ್ ಕೊಡಬೇಕು. ಹ್ಞೂ ಪ್ರಿಫರೆನ್ಸು ಎಲ್ಲ ಇದ್ರಾಗ ಕೊಡ್ಬೇಕಂತ ಅಂದ್ಕೊತೀನಿ ನಾನು. ಎಲ್ಲ ಇದ್ರಾಗ ಕೊಟ್ಟು ಲಾಸ್ಟಿಗೆ ಸಬ್ಮಿಟ್ ಮಾಡಿ. ಕಂಪಲ್ಸರಿ ನೀವೇ ಮಾಡ್ಬೇಕಂದ್ರೆ ಲಾಗೌಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಹಂಗೆ ಓಪನ್ ಆಗಿ ವೆಬ್ಸೈಟ್ ಬಿಡ್ಬಾರ್ದು. ಇದಿಷ್ಟು ಆಪ್ಷನ್ ಎಂಟ್ರಿ ಮಾಡೋದಾಗಿರ್ತೈತಿ. ಇದನ್ನ ನೋಡ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಿರಿ. ನಂತರದಾಗಿ ನೀವು ಕರೆಕ್ಟಾಗಿ Seat Matrix ನೋಡ್ಕೊಂಡು ಆಪ್ಷನ್ ಎಂಟ್ರಿ ಮಾಡಿದ್ರೆ ಕಾಲೇಜ್ಗಳು ನಿಮ್ಗೆ ಸಿಗ್ತಾವೆ. ನೀವು ಯಾಕಂದರೆ ಅಲ್ಲಿ ಕ್ಯಾಸ್ಟ್ ವೈಸ್ ಕೊಟ್ಟಿದ್ದಾರೆ, ಆ ಕ್ಯಾಸ್ಟಿಗೆ ಮಾತ್ರ ಅಲ್ಲಿ ಸೀಟ್ಗಳು ಇರ್ತಾವಂತ ಅನ್ನೋದು ಅರ್ಥ ಅದು. ಅದಕ್ಕೆ ನೀವು ಕ್ಯಾಸ್ಟ್ ವೈಸ್ ಕೊಟ್ಟಿದ್ರಲ್ಲ, ಅದನ್ನ ನೋಡಿಕೊಂಡು ಆಪ್ಷನ್ ಎಂಟ್ರಿನ ಮಾಡಿರಿ. ಇದಿಷ್ಟು ಸಂಪೂರ್ಣ ಮಾಹಿತಿ ವಿಡಿಯೋದಾಗಿರುತ್ತೆ. ಎರಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರ್ತೀರಿ ಅನ್ಕೊಂಡಿರ್ತೀನಿ. Thank you for watching. ಧನ್ಯವಾದಗಳು.